ವೀಕ್ಷಕರೇ, ನಮ್ಮ ಪಶ್ಚಿಮ ಭಾರತದಲ್ಲಿನ ಪರ್ವತಗಳ ಸಾಲನ್ನು ಪಶ್ಚಿಮ ಘಟ್ಟಗಳಂತ ಕರಿತೀವಿ. ಮಹಾರಾಷ್ಟ್ರ ಮತ್ತು ಕರ್ನಾಟಕದಲ್ಲಿ ಸಹ್ಯಾದ್ರಿ ಬೆಟ್ಟಗಳಂತ ಕರೆದ್ರೆ, ಕೇರಳದಲ್ಲಿ ಅಣ್ಣಮಲೈ ಮತ್ತು ಏಲಕ್ಕಿ ಬೆಟ್ಟಗಳಾಗಿವೆ. ಇನ್ನು ತಮಿಳುನಾಡಿನಲ್ಲಿ ನೀಲಗಿರಿ ಬೆಟ್ಟಗಳಂತ ಕರೀತಾರೆ. ಜಗತ್ತಿನಲ್ಲೇ 8 ಟಾಪ್ ಬಯೋಡೈವರ್ಸಿಟಿ ಹಾಟ್ಸ್ಪಾಟ್ಗಳಲ್ಲಿ ಒಂದಾಗಿದ್ದ ನಮ್ಮ ಪಶ್ಚಿಮ ಘಟ್ಟಗಳು 2012ರಲ್ಲಿ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ, ಅಂದರೆ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಗೆ ಸೇರಿಸಲಾಗುತ್ತೆ. ಹಿಮಾಲಯಕ್ಕಿಂತ ಹಳೆಯದಾದ ಪಶ್ಚಿಮ ಘಟ್ಟಗಳು ಗೋದಾವರಿ, ಕೃಷ್ಣ, ಕಾವೇರಿಯಂತಹ ಅನೇಕ ನದಿಗಳ ಹುಟ್ಟಿಗೆ ಕಾರಣವಾಗಿದೆ. World Wide Fund for Nature ಪ್ರಕಾರ ಭಾರತದ ಹಲವು ರಾಜ್ಯಗಳಾದ್ಯಂತ 245 ಮಿಲಿಯನ್ ಜನರು ಪಶ್ಚಿಮ ಘಟ್ಟಗಳಲ್ಲಿ ಹುಟ್ಟಿದ ನದಿಗಳ ನೀರನ್ನು ಅವಲಂಬಿಸಿದ್ದಾರೆ. ಇನ್ನು ಈ ಪಶ್ಚಿಮ ಘಟ್ಟಗಳ ಒಟ್ಟು 1600 ಕಿಲೋಮೀಟರ್ ಉದ್ದವಿದ್ದು, ಇವುಗಳಲ್ಲಿ ನಾವು ನೋಡಲೇಬೇಕಾದ 10 ಸ್ಥಳಗಳನ್ನು ನಾನು ನಿಮ್ಮ ಮುಂದಿಡ್ತೇನೆ. 10ನೇ ಸ್ಥಳ ತಮಿಳುನಾಡಿನ ವಲಪರೈ. ಇದು ಸುಂದರವಾದ ಟೀ ಎಸ್ಟೇಟ್ಗಳನ್ನು ಹೊಂದಿದ್ದು, ಅಲ್ಲಿರೋ ಚಿರತೆ ಆನೆಗಳನ್ನು ಮತ್ತು ನಲಮುಡಿ ವ್ಯೂ ಪಾಯಿಂಟ್ಗೆ ಹೆಸರುವಾಸಿಯಾಗಿದೆ. ಇನ್ನು 9ನೇ ಸ್ಥಾನದಲ್ಲಿ ಬರೋದು ಕೇರಳದ silent valley national park. Kunti ನದಿ ಸುತ್ತಮುತ್ತ ಇರೋ ಈ ಕಾಡಿನ ಸೌಂದರ್ಯ ಅನೇಕ ಪ್ರವಾಸಿಗರನ್ನು ಆಕರ್ಷಣೆ ಮಾಡುತ್ತೆ. ಇನ್ನು 8ನೇ ಸ್ಥಳದಲ್ಲಿ ಕುದುರೆಮುಖ. ನಮ್ಮ ಕರ್ನಾಟಕದ ಕುದುರೆಮುಖ ಟ್ರೆಕ್ಕಿಂಗ್ ಮಾಡೋರ ಸಲುವಾಗಿ ಹೇಳಿ ಮಾಡಿಸಿದ ಜಾಗ ಅಂತಲೇ ಹೇಳ್ಬೋದು. ಇದು ನ್ಯಾಷನಲ್ ಪಾರ್ಕ್ ಕೂಡ ಹೌದು. ಇನ್ನು 7ನೇ ಸ್ಥಾನದಲ್ಲಿ ಆಗುಂಬೆ. ದಟ್ಟ ಕಾಡಿನಿಂದ ಕೂಡಿರೋ ಆಗುಂಬೆ ವರ್ಷ ಪೂರ್ತಿ ಮಳೆಯಿಂದ ತಂಪಾಗಿರುತ್ತೆ. ಆಗುಂಬೆನ ಕೊಬ್ರಾ ಕ್ಯಾಪಿಟಲ್ ಅಂತಾನೂ ಕರೀತಾರೆ. ಇನ್ನು 6ನೇ ಸ್ಥಾನದಲ್ಲಿ ಚಿಕ್ಕಮಗಳೂರು. ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಮುಳ್ಳಯ್ಯನಗಿರಿ ಇರೋದು ಚಿಕ್ಕಮಗಳೂರಲ್ಲಿ. ಭದ್ರಾ ವೈಲ್ಡ್ ಲೈಫ್ ಸ್ಯಾಂಕ್ಚುರಿನ ಇಲ್ಲಿ ನೋಡ್ಬೋದು. ಇನ್ನು 5ನೇ ಸ್ಥಾನದಲ್ಲಿ Mahabaleshwar. Strawberry farms, Venna lake, ಪ್ರತಾಪ್ಗಢದ ಕೋಟೆಗೆ ಹೆಸರುವಾಸಿಯಾದ ಮಹಾಬಲೇಶ್ವರ ಭೀಮಾ ನದಿಯ ಉಗಮ ಸ್ಥಾನ ಕೂಡ ಹೌದು. ಇನ್ನು 4ನೇ ಸ್ಥಾನದಲ್ಲಿ ಕೇರಳದ ವಯನಾಡು. ವಯನಾಡ್ ವೈಲ್ಡ್ ಲೈಫ್ ಸ್ಯಾಂಕ್ಚುರಿನ ನಾವಿಲ್ಲಿ ನೋಡಬಹುದು. ಎಡಕ್ಕಲ್ ಕೇವ್ಸ್ಗಳಿಂದ ವಯನಾಡು ಪ್ರಸಿದ್ಧ. ಇನ್ನು 3ನೇ ಸ್ಥಾನದಲ್ಲಿ ತಮಿಳುನಾಡಿನ ಊಟಿ. ಅಲ್ಲಿರೋ ಟೀ ಎಸ್ಟೇಟ್ಗಳು ಮತ್ತು ನೀಲಗಿರಿ ಮೌಂಟೇನ್ ರೈಲ್ವೇಸ್ಗೆ ನಾವು ಫಿದಾ ಆಗೋದಂತೂ ಖಂಡಿತ. ಇನ್ನು 2ನೇ ಸ್ಥಾನದಲ್ಲಿ ಕೊಡಗಿನ ಕೂರ್ಗ್. ಕಾಫಿ ಪ್ಲಾಂಟೇಶನ್ಗಳಿಗೆ ಮತ್ತು Abbey falls, Dubare elephant camp ಕೂರ್ಗ್ಗೆ ಹೆಸರುವಾಸಿಯಾಗಿದೆ.
Nagarhole national park ಕೂಡ ನಾವಿಲ್ಲಿ ನೋಡ್ಬೋದು. ಇನ್ನು ಒಂದನೇ ಸ್ಥಾನದಲ್ಲಿ ಕೇರಳದ ಮುನ್ನಾರ್. ಪಶ್ಚಿಮ ಘಟ್ಟಗಳ ಅತ್ಯಂತ ಎತ್ತರವಾದ ಶಿಖರ ಅನಮುಡಿ ಇರೋ ಮುನ್ನಾರ್ನಲ್ಲಿ ಎರ್ವಾಕುಲಂ ನ್ಯಾಷನಲ್ ಪಾರ್ಕ್ ಹೆಸರುವಾಸಿಯಾಗಿದೆ. ಇದು ಪ್ರವಾಸಿಗರ ಫಸ್ಟ್ ಪ್ರಿಫರೆನ್ಸ್ ಆಗಿದೆ. ಈ ಪಶ್ಚಿಮ ಘಟ್ಟಗಳು ಪ್ರಕೃತಿ ನಮಗೆ ಕೊಟ್ಟಂಥ ಅತ್ಯಮೂಲ್ಯ ವರ ಅಂತಲೇ ಹೇಳ್ಬೋದು. ಇಂತಹ ವರವನ್ನು ನಾವು ಕಾಪಾಡಿಕೊಂಡು ಹೋಗಬೇಕೇ ಹೊರತು ಇದನ್ನು ಹಾಳು ಮಾಡಬಾರ್ದು.